AKASHVANI Madikeri. Kodagu ಜಿಲ್ಲೆಯಲ್ಲಿ ದಸರಾ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೈಗೊಂಡಿರುವ ಕ್ರಮಗಳನ್ನು ಕುರಿತು ಕೊಡಗು ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕೆ ರಾಮರಾಜನ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಈ ದಸರಾಕ್ಕೆ ಸಂಬಂಧಪಟ್ಟಾಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಯಾವ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ಇದು ಸುರಕ್ಷಿತ ದಸರಾಗೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಪೊಲೀಸ್ ಇಲಾಖೆಯ ವರಿಷ್ಠರು ಹಾಗೂ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಆದಂಥ ಕೆ ರಾಮರಾಜನ್ ಅವರು. ನಮಸ್ಕಾರ ರಾಮರಾಜನ್ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ. Thank you thank you so much.
ಈಗ ದಸರಾ ಪ್ರಾರಂಭ ಆಗ್ಬಿಟ್ಟಿದೆ. ಶುಕ್ರವಾರ ಆಯುಧ ಪೂಜೆ ಇದೆ, ಶನಿವಾರ ವಿಜಯದಶಮಿ ಇದೆ, ಭಾನುವಾರ ಜಂಬೂ ಸವಾರಿ. ಮುಖ್ಯವಾಗಿ ನಿಮಗೆ ಸವಾಲಿನ ದಿನ ಯಾವುದು ಅಂತೀರಿ ಇದರಲ್ಲಿ?
ನಮಗೆ ಹನ್ನೆರಡನೇ ತಾರೀಕು, that is on Saturday Saturday ಶನಿವಾರ ರಾತ್ರಿ ರಾತ್ರಿ ಪೂರ್ತಿ ರಾತ್ರಿ ನಮಗೆ ಇಲ್ಲಿ ಸೆಲೆಬ್ರೇಷನ್ ಇರ್ತದೆ.
ಹಾಂ, ಶನಿವಾರ. ಹ್ಞೂ ಹಾಂ,
ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನ ಇನ್ಫ್ಲೋ ಮಡಿಕೇರಿಗೆ ಇರ್ತದೆ.
ಅಂದರೆ ಹೊರಗಡೆ ಜನ ಬರ್ತಾರೆ.
ಹೊರಗಡೆ ಹೊರಗಡೆಯಿಂದ ಬರೋದು ಟೋಟಲ್ ಒಂದು ಅಪ್ರಾಕ್ಸಿಮೇಟ್ಲಿ ಅವತ್ತಿನ ಕ್ರೌಡ್ ಒಂದು ಒಂದರಿಂದ ಒಂದೂವರೆ ಲಕ್ಷ ಇರ್ತದೆ. ಹೊರಗಡೆ ಒಂದು ಒಂದು ಎಪ್ಪತ್ತೈದು ಸಾವಿರದಿಂದ ಒಂದು ಒಂದು ಲಕ್ಷ ಜನ ಔಟ್ಸೈಡ್ ಆಫ್ ನಮ್ಮ ಕೊಡಗು ಡಿಸ್ಟಿಕ್ಲಿಂದ ಹೊರಗಡೆಯಿಂದ ಬರೋರು ಬರ್ತಾರೆ.
ವಾಹನಗಳು ಎಷ್ಟು ಬರ್ಬೋದು ಅಂತೀರಿ?
ಸೊ ವಾಹನಗಳು ಆವ್ರೇಜ್ ಆಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವಾಹನಗಳು ವಾಹನಗಳು ಜಾಸ್ತಿ ಬರ್ತದೆ.
ಓ, ಅದು ಜಾಸ್ತಿ ಇರುತ್ತೆ. ಹಾಂ ಹಾಂ ಹಾಂ
ಸೊ ಇದರಲ್ಲಿ ನಮಗೆ ಮೂರು ವಿಚಾರಗಳು ಇಂಪಾರ್ಟೆಂಟ್ ಇರ್ತದೆ.
ಹ್ಞೂ
ಒಂದು ಡೈವರ್ಷನ್, ರೋಡ್ ಡೈವರ್ಟ್ ಮಾಡಬೇಕಾಗ್ತದೆ. ನಮ್ಮ ಮೈಸೂರು ಟು ಮ್ಯಾಂಗ್ಳೂರು ರೋಡಲ್ಲಿ ಇನ್ಫ್ಲೋ ತುಂಬ ಜಾಸ್ತಿ ಇರುವ ಸಂದರ್ಭಗಳಲ್ಲಿ ಇಲ್ಲಿ ಸ್ಟ್ರಕ್ ಆಗುತ್ತದೆ. ನಮ್ಮ ಜಿ ಟಿ ಸರ್ಕಲಿಂದ ಸಂಪಾಜೆ ರೋಡಲ್ಲಿ ತುಂಬ ಜಾಮ್ ಆಗುತ್ತದೆ. ರೋಡ್ ಡೈವರ್ಷನ್ ಒಂದು.
ಹ್ಞೂ
ಸೊ ಎರಡು ಪಾರ್ಕಿಂಗ್.
ಹಾಂ
ಆಲ್ರೆಡಿ ನಮ್ಮ ಮಡಿಕೇರಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನಮಗೆ ಅವಕಾಶ ಜಾಸ್ತಿ ಇರಲ್ಲ.
ಹ್ಞೂ
ಸೊ ಒಂದು parking is the big challenge.
ಹಾಂ
ಮೂರನೇದು, ಇಷ್ಟೊಂದು ಜನ ಬರುವಾಗ safety of women and children, ಸುರಕ್ಷತೆ, ಅವರ ಸುರಕ್ಷತೆ ನಮಗೆ ಇಂಪಾರ್ಟೆಂಟ್ ಇರ್ತದೆ.
ಹ್ಞೂ ಹೌದು, ಸುರಕ್ಷತೆ. ಹ್ಞೂ
ಸೊ ಅದಕ್ಕೆ ನಾವು ಬಂದೋಬಸ್ಸಲ್ಲಿ ಪರ್ಟಿಕ್ಯುಲರ್ ಲಾಸ್ಟ್ ಇಯರ್ ನಾನು ಇರೋದ್ರಿಂದ ಏನೇನು ಇಶ್ಯೂಸ್ ಆಗುತ್ತೆ, ಲಾಸ್ಟ್ ಇಯರ್ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿತ್ತು, ಅದು ಕರೆಕ್ಷನ್ ಮಾಡಿಕೊಂಡು ಈ ಸಾರಿ ಇನ್ನೂ ಬೆಟ್ರಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಈಗ ಮುಖ್ಯವಾಗಿ ಮಾರ್ಗ ಬದಲಾವಣೆ ಅಂತ ಅಂದರೆ ಎಲ್ಲೆಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೆ?
ಸೊ ಮಾರ್ಗ ಬದಲಾವಣೆಯಲ್ಲಿ ಮಾ ಪರ್ಟಿಕ್ಯುಲರ್ಲಿ ನಮಗೆ ಮ್ಯಾಂಗ್ಳೂರ್ ರೋಡು ತುಂಬ ಕಂಜೆಸ್ಟ್ ಆಗುತ್ತೆ. ಅದಕ್ಕೆ ನಾವು ಸೂಚನೆ ಏನು ಹೇಳ್ತಾ ಇದ್ದೀವಿ, ಇಲ್ಲಿ ನಮ್ಮ ಮಡಿಕೇರಿ ಮೂಲಕ ಮ್ಯಾಂಗ್ಳೂರು ಹೋಗೋದನ್ನು ದೊಡ್ಡ ಗಾಡಿಗಳು, ಹೆವಿ ವೆಹಿಕಲ್ಸನ್ನು ಅವಾಯ್ಡ್ ಮಾಡಬೇಕಂದ್ರೆ ಆಲ್ರೆಡಿ ನಾವು ಎಲ್ಲರಿಗೂ ಹೇಳ್ಕೊಂಡಿದ್ವಿ.
ಹಾಂ
ಮತ್ತು ಅಲ್ಲಿ ಅಲ್ಲಿ ಸೂಚನೆ ಎಲ್ಲ ಕೊಡ್ತಾ ಇದ್ವಿ. ಡೈವರ್ಷನ್ಕ್ಕೆ ನಮ್ಮ ಮೈಸೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯವರೆಗೂ ಕೂಡ ಬರೆದಿದ್ದೀವಿ, ಆರ್ಡರ್ ಮಾಡ್ತಾ ಇದ್ದಾರೆ. ಒಂದು ಬಿಳಿಕೆರೆಯಿಂದ ಹಾಸನ ಮೂಲಕ ಮ್ಯಾಂಗ್ಳೂರು ಹೋಗಬೇಕಾಗತ್ತೆ. ಅದೇ ರೀತಿಯಲ್ಲಿ ಮ್ಯಾಂಗ್ಳೂರ್ಲಿಂದ ಬರುವಾಗ ಮಾಣೆ ಕಡೆಯಿಂದ ಡೈವರ್ಷನ್ ತಗೊಂಡು ಹಾಸನ ಮೂಲಕ ಬಿಳಿಕೇರಿ. ಸೊ ಅದು ಒಂದು. ಒಂದು ವೇಳೆ ಅಪ್ಪಿತಪ್ಪಿ ಬಂದ್ಬಿಡ್ತಾರಂದ್ರೆ ನಮ್ಮ ಗುಡ್ಡೆಹೊಸೂರು, ಗುಡ್ಡೆಹೊಸೂರಿನಿಂದ ಸಿದ್ದಾಪುರ, ಸಿದ್ದಾಪುರದಿಂದ ತಾಳತ್ಮನೆ, ತಾಳತ್ಮನೆಯಿಂದ ಮತ್ತು ಮ್ಯಾಂಗ್ಳೂರು ರೋಡಕ್ಕೆ ಹೋಗೋದಕ್ಕೆ. ಸೊ ಇನ್ನೊಂದು ಅದು ದಾಟಿ ಮುಂದೆ ಬರ್ತಾರಂದ್ರೆ ನಮ್ಮ ಗದೆ ಎಲ್ಲ ಸುಂಟಿಕೊಪ್ಪ ಗದೆ ಎಲ್ಲದಿಂದ ಸಿದ್ದಾಪುರ ಹೋಗಿ ಸಿದ್ದಾಪುರದಿಂದ ತಾಳತ್ಮನೆ, ಅಲ್ಲಿಂದ ಸಿಮಿಲರ್ಲಿ ರಿವರ್ಸಲ್ಲಿ ಬರುವಾಗ ತಾಳತ್ಮನೆಯಿಂದ ಗುಡ್ಡೆಹೊಸೂರು ಇಲ್ಲಿ ನಾವು ಕಳಿಸ್ತಾ ಇದ್ದೀವಿ. ಸೊ ಇದು ಒಂದು ಚಾಲೆಂಜ್ ಇರುತ್ತದೆ. ಮೇಯ್ನ್ ಮಾರ್ಗ ಬದಲಾವಣೆ ನಮಗೆ ಬೇಕಾಗಿರೋದು ಇದನ್ನೇ ನಮಗೆ ಬೇಕಾಗಿರ್ತದೆ.
ಇನ್ನು ಸುಮಾರು ಇಪ್ಪತ್ತು ಸಾವಿರದಷ್ಟು ವಾಹನಗಳು ಬರ್ತವೆ ಅಂತ ತಾವು ಹೇಳಿದ್ರಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಎಲ್ಲೆಲ್ಲಿ ಮಾಡಲಾಗುತ್ತೆ ಅಂತ?
ಸೊ ಪಾರ್ಕಿಂಗ್ ವ್ಯವಸ್ಥೆ ಒಂದು ಏಳೆಂಟು ಕಡೆ ನಾವು ವ್ಯವಸ್ಥೆ ಮಾಡಿದ್ವಿ. ಒಂದು ನಮಗೆ ವಿರಾಜಪೇಟೆಯಿಂದ ಬರುವಾಗ ಮೇಕೇರಿಯಲ್ಲಿ ಅಲ್ಲಿ ಒಂದು ನಮ್ಮ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಇದೆ. ಸೊ ಅಲ್ಲಿಗೆ ಒಂದು ಗ್ರೌಂಡಲ್ಲಿ ಒಂದು ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಸೊ ಅಲ್ಲಿಂದ ಮುಂದೆ ಬರುವಾಗ ನಮ್ಮ ತಾಳತ್ ಮನೆ ನೆಕ್ಸ್ಟ್ ರೋಡ್, ನಮ್ಮ ತಾಳತ್ ಮನೆ ರೋಡಲ್ಲಿ ಅಲ್ಲಿ ನೇತಾಜಿ ಯುವಕ ಸಂಘ ಇದೆ ಅಲ್ಲಿ, ಮತ್ತು ಗ್ಲಾಸ್ ಬ್ರಿಡ್ಜ್ ಪಾರ್ಕಿಂಗ್ ಇದೆ, ಅವ್ರ ಕಡೆನೂ ಮಾತಾಡಿದ್ದೀವಿ. ಅಲ್ಲಿಯೇ ದಸರಾ ನೋಡೋದೇ ಬರುವವರು ಅಲ್ಲಿಗೆ ನಿಲ್ಲಿಸಿಬಿಟ್ಟು ಮುಂದೆ ಬರಬೇಕು, ನಡ್ಕೊಂಡು ಬರಬೇಕು.
ನಡ್ಕೊಂಬರ್ಬೇಕಾಗತ್ತೆ.
ನಡ್ಕೊಂಡು ಬರೋದಕ್ಕೆ ಇನ್ನೊಂದು ವ್ಯವಸ್ಥೆ ಮಾಡಿದ್ವಿ. ಆಟೋಸ್ ಒಂದು ಹದಿನೈದು ಆಟೋಸ್ ಪರ್ಮಿಷನ್ ಕೊಟ್ಟಿದ್ದೀವಿ.
ಹಾಂ
ಸೊ ತಾಳತ್ ಮನೆಗೆ ಹದಿನೈದು, ಮೇಕೇರಿಗೆ ಹದಿನೈದು. ಸೊ ದೊಡ್ಡ ವೆಹಿಕಲ್ ಕೊಡುವಾಗ ನಾವು ಯೋಚನೆ ಮಾಡಿದ್ವಿ, ವ್ಯಾನ್ ಇಲ್ಲ ಬಸ್ಸು ಕೊಡುವ ಅಂದರೆ ಯೋಚನೆ ಮಾಡುವಾಗ ಅಷ್ಟು ಜನ ಬರುವಾಗ ದೊಡ್ಡ ವೆಹಿಕಲ್ ಪಾಸ್ ಆಗೋದು ಕಷ್ಟ ಆಗುತ್ತದೆ.
ಹೌದೌದು.
ಮತ್ತು ದೊಡ್ಡ ವೆಹಿಕಲಲ್ಲಿ ಬ್ಲೈಂಡ್ ಸ್ಪಾಟ್ ಇರ್ತದೆ, ಟಚ್ ಆಗಿ ಬಿಡ್ತದೆ.
ಹಾಂ ಹೌದು.
ಸೊ ಆಟೋನಲ್ಲಿ ಹೋಗುವಾಗ ಪೆಡೆಸ್ಟ್ರಿಯನ್ಗೆ ಯಾವುದೂ ತೊಂದರೆ ಆಗಲ್ಲ, ಅದಕ್ಕಾಗಿ ಆಟೋವನ್ನು ಚೂಸ್ ಮಾಡಿದ್ದೀವಿ.
ಹ್ಞೂ
ಸೊ ಸಂಪಾಜೆ ರೋಡಲ್ಲಿ ಲಾಸ್ಟ್ ಇಯರ್ ಏನಾಗಿದೆ ಅಂದರೆ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು.
ಹ್ಞೂ
ಸೊ ಮಾರ್ನಿಂಗ್ ಒಂದು ತ್ರೀ ಫೋರ್ ಓ ಕ್ಲಾಕ್ ಜನ ಇಲ್ಲಿಂದ ಹೋಗಬೇಕಂದ್ರೆ ಯೋಚನೆ ಮಾಡುವಾಗ ಸ್ಟ್ರಕ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಕರ್ವ್ ಎಲ್ಲಿ ಇರೋ ಜಾಗದಲ್ಲಿ ಎರಡು ಸೈಡ್ ಪಾರ್ಕಿಂಗ್ ಮಾಡಿರೋದು, ರೋಡ್ ಸೈಡಲ್ಲಿ ಜಾಸ್ತಿ ಪಾರ್ಕಿಂಗ್ ಆಗಿರೋ ಸಂದರ್ಭದಲ್ಲಿ ವೆಹಿಕಲ್ ಫ್ಲೋಕ್ಕೆ ನಮಗೆ ಅವಕಾಶ ಇಲ್ಲ.
ಹ್ಞೂ
ಸೊ ಈ ಸಾರಿ ರೋಡ್ ಸೈಡ್ ಪಾರ್ಕಿಂಗನ್ನು ನಾವು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋಕ್ಕೆ ಹೇಳಿದ್ದೀವಿ.
ಹ್ಞೂ
ಸೊ ಎರ್ಲಿಯರ್ ಆಗಿ ಬಂದ್ಬಿಡ್ತಂದರೆ ಮ್ಯಾನ್ಸ್ ಕಾಂಪೌಂಡ್ ಬಕ್ಕೆ ಬಿಡ್ತಾ ಇದ್ದೀವಿ.
ಹ್ಞೂ
ಸೊ ಜೂನಿಯರ್ ಕಾಲೇಜು ಮತ್ತು I T I college, F M C ಕಾಲೇಜಲ್ಲಿ ಬಿಡ್ತಾ ಇದ್ದೀವಿ.
ಹ್ಞೂ
ಎಲ್ಲಿ ಎಲ್ಲಿ ಇರ್ತದೋ ಟೌನಲ್ಲಿ ಅಲ್ಲಿ ಎಲ್ಲ ನಾವು ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ. ಮತ್ತು ಟೌನಲ್ಲಿ ಕೆಲವೊಂದು ವೆಹಿಕಲ್ ಆಲ್ರೆಡಿ ಇರ್ತದೆ, ಆ ಏರಿಯಾನಲ್ಲಿ ದಸಮಂಟಪಗಳು ಮೂವ್ ಆಗ್ತದೆ.
ಹಾಂ
ಅವರು ನಮ್ಮ Madikeri town bus stand, K S R T C bus stand ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಎರಡು ಕಡೆನೂ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಮತ್ತು ಅಲ್ಲಿ ಇಲ್ಲಿ ಲೋಕಲಿ ನಮ್ಮ ಸ್ಟಾಫ್ ಮಾತಾಡಿಕೊಂಡು ಸಣ್ಣ ಪುಟ್ಟ ಸ್ಕೂಲ್ಸ್ ಇರ್ತದೆ, ಲೋಕಲ್ ಅವರ ಸ್ಕೂಲ್ಸ್ ಒಳಗಡೆ ಸ್ಕೂಲ್ಸ್ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಅಲ್ಲಿ ಅಲ್ಲಿಗೆ ಅವರು ನಿಲ್ಲಿಸ್ಕೊಳ್ಳೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಮೈಸೂರಿನಿಂದ ಬರೋ ಸಂದರ್ಭಗಳಲ್ಲಿ ನಮ್ಮ ಮ್ಯಾನ್ಸ್ compound particularly junior college ಆ ಕಡೆ ನಾವು ಡೈವರ್ಟ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗ್ ಈ ಈ ಸಾರಿ ತೊಂದರೆ ಆಗಲ್ಲ. ರೋಡ್ ಸೈಡ್ ಪಾರ್ಕಿಂಗ್ ಅವಾಯ್ಡ್ ಮಾಡಬೇಕು. ಅದಲ್ಲದೆ ಇನ್ ಕೇಸ್ ವೆಹಿಕಲ್ ಪಾರ್ಕಿಂಗ್ ಮಾಡ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಟೋ ಮಾಡ್ತೀವಿ. ವೆಹಿಕಲ್ ಟೋ ಮಾಡಿಕೊಂಡು ಕೇಸು ಮಾಡ್ತೀವಿ. ನೋ ಪಾರ್ಕಿಂಗ್ ನಾವು ಮಾಡಿರ್ತೀವಿ. ಎಲ್ಲಿ ಎಲ್ಲೆಲ್ಲ ನೋ ಪಾರ್ಕಿಂಗ್ ಮಾಡಿರ್ತೀವಿ ಅಲ್ಲಿ ಪಾರ್ಕ್ ಮಾಡೋದು ಬೇಡ. ರೋಡ್ ಸೈಡ್ ಪಾರ್ಕಿಂಗ್ ಮಾಡೋದು ನೀವು ಅವಾಯ್ಡ್ ಮಾಡ್ತೀರಂದ್ರೆ ಫಂಕ್ಷನ್ ಮುಗಿದಾದ್ಮೇಲೆ ಕಂಫರ್ಟಬಲ್ ಆಗಿ ನೀವು ರಿಟರ್ನ್ ಹೋಗೋದಕ್ಕೆ ಅವಕಾಶ ಇರ್ತದೆ.
ಇನ್ನು ಮುಖ್ಯವಾಗಿ ನಮ್ಮ ಜನಗಳ ಸುರಕ್ಷತೆ ಬಹಳ ಮುಖ್ಯ. ವಿಪರೀತ ಜನಜಂಗುಳಿ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಿಳೆ, ಮಕ್ಕಳು ಮತ್ತು ಹಿರಿಯ ನಾಗರಿಕರು, ಇವರ ಸುರಕ್ಷತೆಗಾಗಿ ವಿಶೇಷ ವ್ಯವಸ್ಥೆ ಏನಾದರೂ ಮಾಡಿದ್ದಾರೆ?
ಸೊ ಈ ಸಾರಿ ಒಂದು ವಿಶೇಷ ವ್ಯವಸ್ಥೆ ಏನಂದರೆ ಜಂಬೋ ಟೀಮ್ ಅಂದರೆ ಒಂದು ಎಂಟು ಟೀಮ್ ಮಾಡಿದ್ದೀವಿ. ಸೊ ಈ ಟೀಮ್ ಉದ್ದೇಶ ಏನಂದರೆ ಒಂದು ಹದಿನೈದು ಪೊಲೀಸ್ ಆಫೀಸರ್ಸ್ ಒಂದೇ ಕಡೆ ಇರ್ತಾರೆ, ಎಂಟು ಟೀಮ್ ಒಂದು ಕಡೆ ನಿಂತ್ಕೊಂಡಿರ್ತಾರೆ. ಸೊ ಮೇಲ್ಗಡೆ ಅಂದರೆ ಸ್ಕೈ ಸೆಂಟ್ರೀಸ್ ಅಂದರೆ ಹೇಳ್ತೀವಿ. ಸ್ಕೈ ಸೆಂಟ್ರೀಸ್ ಮತ್ತು ಡ್ರೋನ್ಸ್ ಇರ್ತದೆ ಮತ್ತು ನಮ್ಮ C C T V camera ಒಳಗಡೆ ನಾವು ನಾವು ಫಾಲೋ ಮಾಡ್ತಾ ಇರ್ತೀವಿ. ಸೊ ಎಲ್ಲಿ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ, ಓವರ್ ಕ್ರೌಡಿಂಗ್ ಆಗಿ ತೊಂದರೆ ಆಗ್ತಾ ಇದೆ ಅಂದರೆ ಹೇಳ್ತೀವಿ. ಮತ್ತು ಅದಲ್ಲದೆ ಇವರಿಗೆ ಪರ್ಟಿಕ್ಯುಲರ್ಲಿ ಲೋಕಲ್ ಏನು ಮಾಡುವಾಗ ಜಾಸ್ತಿ ಜನ ಕ್ರೌಡ್ ಇರೋ ಜಾಗದಲ್ಲಿ ಇವರನ್ನು ನಾವು ಹಾಕಿರ್ತೀವಿ. ಪರ್ಟಿಕ್ಯುಲರ್ಲಿ ನಮ್ಮ ರಾಜಾ ಸೀಟ್ ಕಡೆ ಒಂದು ಅವರು ಒಂದು ನೂರು ಇನ್ನೂರು ಮೀಟರ್ ವಾಕಿಂಗ್ ಮಾಡ್ತಾರೆ. ಆ ಏರಿಯಾನಲ್ಲಿ ಯಾರು ಮಿಸ್ಬಿಹೇವ್ ಮಾಡೋದು, ತೊಂದರೆ ಮಾಡೋದು, ಒಂದು ಹತ್ತು ಜನ ಹುಡುಗರು ಗಲಾಟೆ ಮಾಡಿಕೊಂಡು ಈವ್ ಟೀಸಿಂಗ್ ಮಾಡೋದು, ಇಂಥಾಗ ಯಾರು ಮಾಡ್ತಾರೆ ಅಂದರೆ ಅವರನ್ನು ಎತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅದಲ್ಲದೆ ಇನ್ನೊಂದು ಆಲ್ರೆಡಿ ನಾವು ಮುಖವಾಡ ಮತ್ತು ಪಿ ಪಿಗಳನ್ನು ಬ್ಯಾನ್ ಮಾಡಿದ್ದೀವಿ, ನಿಷೇಧಿಸಲಾಗಿದೆ.
ನಿಷೇಧಿಸಿದ್ದೀರ,
ಮಾರಾಟ ಮಾಡೋದಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಹೊರಗಡೆಯಿಂದ ಅವರು ತೊಗೊಂಡು ಬಂದಿರುವ ಸಂದರ್ಭದಲ್ಲಿ ಅದನ್ನು ಕಿತ್ತು ಅವ್ರ ಮೇಲ್ಗಡೆ ಕೇಸ್ ಮಾಡೋದಕ್ಕೆ, ಪೆಟ್ಟಿ ಕೇಸಸ್ ಹಾಕೋದಕ್ಕೆ ನಮಗೆ ಅವಕಾಶ ಇದೆ, ಅದನ್ನು ಕೂಡ ಮಾಡ್ತೀವಿ. ಸೊ ಈ ಜಂಬೋ ಟೀಮ್ ಕ್ರೌಡೆಡ್ ಏರಿಯಾನಲ್ಲಿ ಈವ್ ಟೀಸಿಂಗ್, ಪಿಕ್ ಪಾಕೆಟಿಂಗ್ ಇದೆಲ್ಲ ಅವಾಯ್ಡ್ ಮಾಡೋದಕ್ಕೆ ಮತ್ತು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದಕ್ಕೆ. ಎಲ್ಲಿ ನೀವು ನೋಡ್ತೀರಂದ್ರೆ ಪೊಲೀಸರು ಅಲ್ಲಿ ಇಲ್ಲಿ ಗುಂಪಾಗಿ ನಿಂತ್ಕೊಂಡಿರ್ತಾರೆ. ಸಮಸ್ಯೆ ಬರುವಾಗ you can approach them. So ಅದಕ್ಕೆ ಎಂಟು ಕಡೆ ನಾವು ಮಾಡಿದ್ದೀವಿ. ಅದಲ್ಲದೆ ಹೆಲ್ಪ್ ಡೆಸ್ಕ್ ಅಂದರೆ ಒಂದು ನಾಲ್ಕು ಕಡೆ ಮಾಡಿದ್ದೀವಿ. ಸೊ ನಾಲ್ಕು ಕಡೆ ನಿಮಗೆ ಪೊಲೀಸರು ಅಲ್ಲಿ ಇಲ್ಲಿ ಯಾವುದೇ ಸಮಸ್ಯೆ, ಪ್ರಾಪರ್ಟಿ ಮಿಸ್ ಆಗಿರಬಾರ್ದು, ಮಕ್ಕಳು ಏನು ಮಿಸ್ ಆಗಿರಬಾರ್ದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಆಗಿರಬಾರ್ದು, ಇಮಿಡಿಯೇಟ್ಲಿ ನಿಮಗೆ ಪೊಲೀಸ್ ಹೆಲ್ಪ್ ಬೇಕಂದ್ರೆ ಹೋಗಬಾರ್ದು. ನಮ್ಮ ಗಾಂಧಿ ಮೈದಾನ, ಜಿ ಟಿ ಸರ್ಕಲ್, ನಮ್ಮ ಪೊಲೀಸ್ ಸ್ಟೇಷನ್ ಕಡೆ ಒಂದು, ಹಳೆ ಬಸ್ ಸ್ಟ್ಯಾಂಡ್ ಕಡೆ ಒಂದು, ಒಂದು ನಾಲ್ಕು ಕಡೆ ಪೊಲೀಸ್ ಹೆಲ್ಪ್ ಡೆಸ್ಕ್ ಅಂದ್ರೆ ಅಲ್ಲಿ ಒಂದು ಎರಡು ಜನ ಹೆಲ್ಪ್ ಡೆಸ್ಕ್ ಅಂದ್ರೆ ಹಾಕೊಂಡಿರ್ತಾರೆ. ಸೊ ಅವರು ಗೈಡ್ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಹೋಗೋದಕ್ಕೆ ಅವರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಈ ಜಂಬೋ ಟೀಮ್ ನಮಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂದರೆ ನನ್ನ ಅಭಿಪ್ರಾಯ. ಈ ಜಂಬೋ ಟೀಮಿಗೆ ನಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಎಲ್ಲಿ ಗಲಾಟೆ ಆಗುತ್ತದೆ ಅದಕ್ಕೆ ಬಿಲ್ಡಿಂಗ್ ಮೇಲ್ಗಡೆ ಒಂದು ನೈಟ್ ವಿಷನ್ ಬೈನಾಕ್ಯುಲರ್ ನಾವು ತೊಗೊಂಡಿದ್ದೀವಿ. ನೈಟ್ ವಿಷನ್ ಬೈನಾಕ್ಯುಲರಲ್ಲಿ ನೋಡಿಕೊಂಡು ಒಂದು ಟೀಮ್ ಇರ್ತದೆ, ಒಂದು ಹತ್ತು ಜನ ನೋಡ್ಕೊಂಡಿರ್ತಾರೆ. ಸೊ ಅವರ ಕಂಟ್ರೋಲ್ ರೂಮ್ ಮೂಲಕ ಇವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಅದಲ್ಲದೆ ಒಂದು ಡ್ರೋನ್ ಕೂಡ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕಡೆನೂ ಇದೆ. ಒಂದು ಎರಡು ಡ್ರೋನನ್ನು ಯೂಸ್ ಮಾಡ್ತಾ ಇರ್ತೀವಿ. ಓವರ್ ಕ್ರೌಡಿಂಗ್ ಎಲ್ಲಿ ಆಗುತ್ತೆ ಅಂದರೆ ಅನೌನ್ಸ್ಮೆಂಟ್ ಮಾಡೋದಕ್ಕೆ, ಸೊ ಅಲ್ಲಿ ಅಲ್ಲಿ ಹೋಗಬೇಡ ಅಂದರೆ ಹೇಳೋದಕ್ಕೆ.
ಹ್ಞೂ ಆ ಕಡೆ ಹೋಗಬೇಡಿ ಅಂತ.
ಸೊ ಡ್ರೋನ್ ಮೂಲಕ ನೋಡಿಕೊಂಡು ನಾನು ವ್ಯವಸ್ಥೆ ಮಾಡ್ತೀವಿ. ಸೊ ಅದಲ್ಲದೆ ಇದು ಕ್ರೌಡೆಡ್ ಏರಿಯಾನಲ್ಲಿರುವ ಸುರಕ್ಷತೆಗಳು.
ಹೌದೌದು.
ಸೊ ಔಟ್ಸ್ಕರ್ಟ್ಸಲ್ಲಿ ಯಾರು ಇರಲ್ಲ, ಮೂವ್ಮೆಂಟ್ ಜಾಸ್ತಿ ಇರ್ತದೆ. ಆಲ್ರೆಡಿ ನಾವು ನಗರಸಭೆಯವ್ರಿಗೂ ಕೂಡ ಮಾತಾಡಿದ್ವಿ. ಲೈಟಿಂಗ್ ಜಾಸ್ತಿ ಆಗೋ ಸಂದರ್ಭಗಳಲ್ಲಿ ಇಂಥಾಗ ತಪ್ಪು ಮಾಡೋರಿಗೆ ಹೆದರಿಕೆ ಇರ್ತದೆ.
ಹ್ಞೂ ಹೌದೌದು, ಬೆಳಕಿನ ವ್ಯವಸ್ಥೆ ಇರಬೇಕು.
ಕ್ರಿಮಿನಾಲಜಿ ಅಂದರೆ ನಾವು ಹೇಳ್ತೀವಿ, ಕ್ರಿಮಿನಾಲಜಿಯಲ್ಲಿ ಅನಾನಿಮಿಟಿ ಅಂದರೆ ಹೇಳ್ತೀವಿ.
ಹೌದೌದು.
ನಾನು ಯಾರಂದ್ರೆ ಗೊತ್ತಿಲ್ಲ ಅಂದರೆ ತಪ್ಪು ಮಾಡೋದಕ್ಕೆ ಧೈರ್ಯ ಜಾಸ್ತಿ ಬರ್ತದೆ.
ಹೌದೌದು.
ಆ ಇತ್ತೀಚೆಗೆ ಸಿ ಮಡಿಕೇರಿ ಟೌನಲ್ಲಿ ಎಂಟುನೂರ ಸಿ ಸಿ ಟಿ ಕ್ಯಾಮರಾಗಳಿದೆ.
ಹ್ಞೂ
ನಮ್ಮಲ್ಲಿ ಪೊಲೀಸ್ ಕ್ಯಾಮರಾ, ಸ್ಟ್ಯಾಂಡರ್ಡ್ ಕ್ಯಾಮರಾಸ್ ಒಂದು ಇಪ್ಪತ್ತಿದೆ.
ಹ್ಞೂ
ಅಡಿಷ್ನಲಿ ಅವತ್ತಿನ ದಿವಸಕ್ಕೆ ಇನ್ನೂ ನಾವು ಜಾಸ್ತಿ ಇನ್ಸ್ಟಾಲ್ ಮಾಡಿ ಕಂಟ್ರೋಲ್ ರೂಮ್ ಒಂದು ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಅದಲ್ಲದೆ ಬೆಳಕು ಜಾಸ್ತಿ ಮಾಡೋದಕ್ಕೆ ನಗರಸಭೆಗೆ ಬರೆದಿದ್ದೀವಿ, ಸರಿಪಡಿಸಬೇಕಾಗಿರೋ ಕೆಲಸನೂ ಸರಿಪಡಿಸಿದ್ದೀವಿ.
ಹ್ಞೂ
ಇಲ್ಲಿ ಎಲ್ಲ ಲೈಟ್ ಕೆಲವೊಂದು ಕಡೆ ಹೋಗಿದೆ, ಅದನ್ನು ಕೂಡ ಅವರು ಸರಿಪಡಿಸಿದ್ದಾರೆ.
ಹಾಂ
ಲೈಟಿಂಗ್ ಜಾಸ್ತಿ ಹಾಕಿದ್ದೀವಿ. ಅದಲ್ಲದೆ ಸುಮಾರು ಒಂದು ಇಪ್ಪತ್ತು ಗಾಡಿ ಔಟ್ಸ್ಕರ್ಟ್ಸಲ್ಲಿ ಮಾತ್ರ ಓಡಾಡ್ಕೊಂಡಿರ್ತದೆ. ಒಂದು ಹತ್ತು ಜೀಪ್, ಹತ್ತು ಚೀಟಾ ವೆಹಿಕಲ್ ಅಂದರೆ ಹೇಳ್ತೀವಿ. ಟೂ ವೀಲರಲ್ಲಿ ಒಂದು ಎರಡು ಪೊಲೀಸ್ ಮನ್ನು ಪ್ಯಾಟ್ರೋಲಿಂಗ್ ಮಾಡ್ಕೊಂಡಿರ್ತಾರೆ. ಸೊ ಎಲ್ಲಿ ಕುಡಿಯೋದು ಇಂಥಾಗ ಯಾವುದೇ ಪ್ರಯತ್ನ ಮಾಡ್ತಾರೆ ಅಂದರೆ ಅವ್ರ ಮೇಲ್ಗಡೆ ಕೇಸ್ ಮಾಡೋದಕ್ಕೆ ಚೀಟಾ ಮತ್ತು ಪೊಲೀಸ್ ಜೀಪನ್ನು ನಾವು ಇಪ್ಪತ್ತು ಜೀಪ್ ಒಂದು ಸಣ್ಣ ಟೌನ್ಗೆ it is like very big number. So ಎಲ್ಲಿ ನೀವು ನೋಡ್ತೀರ ಅಂದರೆ ಅವತ್ತಿನ ದಿವಸ ಪೊಲೀಸ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ಕಾಣ್ತಾರೆ. ಸೊ ಅದು ಒಂದು ಮಾಡಿದ್ದೀವಿ ಮಾಡಿದ್ದೀವಿ
ಇನ್ನು ಮುಖ್ಯವಾಗಿ ಶಬ್ದ ಮಾಲಿನ್ಯ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ವಿಶೇಷವಾಗಿ ವಯಸ್ಸಾದವರಿಗೆ, ಮಕ್ಕಳಿಗೆ, ಇವರಿಗೆಲ್ಲ ಭಾಳ ಸಮಸ್ಯೆ. ಆ ಧ್ವನಿವರ್ಧಕದ ಶಬ್ದಕ್ಕೂ ಏನಾದರೂ ಮಿತಿ ವಿಧಿಸಿದ್ದೀರಾ?
ಇದು ಕಾನೂನು ಆಲ್ರೆಡಿ ಇದೆ.
ಹ್ಞೂ
ಸೊ ಲಾಸ್ಟ್ ಇಯರ್ ಕೂಡ ನಾವು ಫ್ರಮ್ the beginning ನಾವು ಇದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಲೌಡ್ ಸ್ಪೀಕರಲ್ಲಿ ನಾವು ನೋಡ್ತಾ ಇರೋದು, ಅದನ್ನು ಜಾಸ್ತಿ ಸೌಂಡ್ ಇಟ್ಕೊಂಡು ಕುಣಿತಾ ಇರೋದು, ಯಂಗ್ಸ್ಟರ್ಸ್ ಇದು ಮಾ ಎಂಜಾಯ್ ಮಾಡ್ಬೋದು ಮೇ ಬಿ.
ಹಾಂ, ಹೌದು
ಬಟ್ ಇದರಲ್ಲಿ ಇರೋ ಸಮಸ್ಯೆಗಳ ಬಗ್ಗೆ ಯಾರು ಡಿಸ್ಕಷನ್ನು ಆಗ್ತಾ ಇಲ್ಲ ಅಂದರೆ ಲಾಸ್ಟ್ ಇಯರ್ಲಿಂದ ವ್ಯಕ್ತಪಡಿಸಿದ್ದೀವಿ. ಒಂದು ವಯಸ್ಸಾಗಿರೋರು, ಸೊ ಕೆಲವೊಬ್ಬರಿಗೆ ಏನಾಗಿಬಿಡುತ್ತೆ, ನೀವು ಆ ಶಬ್ದ ಕೇಳಿ ಆದಮೇಲೆ ಎರಡು ದಿವಸ ಆದಮೇಲೂ ಅದು ನಿಮ್ಮ ಕಿವಿಗೆ ಏನೋ ಒಂದು ಹಾಡು ನೀವು ಹೇಳ್ತಾ ಇರೋ ಥರನೇ ಇರ್ತದೆ ಕೆಲವೊಬ್ಬರಿಗೆ.
ಹೌದು. ಹಾಂ, ಕೆಲವರು ಹೃದಯ ಸಂಬಂಧಿ ಕಾಯಿಲೆ ಇರುವಂಥವ್ರು ಇರ್ತಾರೆ, ಅವರಿಗೆಲ್ಲ ತೊಂದರೆ ಆಗುತ್ತೆ.
ಕರೆಕ್ಟ್. ಹಾಸ್ಪಿಟಲಲ್ಲಿ ಇರೋರು.
ಹ್ಞೂ
ಇನ್ನೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಮೂರ್ನಾಡಲ್ಲಿ ಇತ್ತೀಚೆಗೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಒಂದು ಹುಟ್ಟಿರೋ ಮಗು, ಒಂದು ತಾಯಿ, ಅವತ್ತನೇ ಮಗು ಹುಟ್ಟಿರೋದು, ಮನೆಯಲ್ಲಿ ಇದ್ದಾರೆ, ಸುತ್ತಮುತ್ತ ಸ್ಪೀಕರ್ಸ್ ಹಾಕ್ಕೊಂಡು ಜೋರಾಗಿ ಮಾಡ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಇವರು ಆ ಮಗುನೂ ಮಲಗೋಕ್ಕಾಗಲ್ಲ, ಅವತ್ತಿನ ದಿವಸನೇ ಹುಟ್ಟಿ ಆ ತಾಯಿಗೂ ಭಾರಿ ತೊಂದರೆ ಆಗಿದೆ.
ಹ್ಞೂ ಹ್ಞೂ
ಇದೇ ರೀತಿಯಲ್ಲಿ ಭಾಳಷ್ಟು ಪ್ರಾಣಿಗಳು, ಪಕ್ಷಿಗಳಿರ್ತದೆ, ನಮಗೆ ಮಾತ್ರ ಇಲ್ಲ.
ಹ್ಞೂ
ಸೊ ಇದೇ ಯೋಚನೆ ಮಾಡಬೇಕಂದ್ರೆ ಲಾಸ್ಟ್ಲಿಂದ ನಾವು ಎಲ್ಲರಿಗೂ ಹೇಳಿದ್ವಿ. ಈ ವರ್ಷ ಅದರಿಂದ ದಸಮಂಟಪಗಳ ಕಮಿಟಿಯವರು ಕೂಡ ಧ್ವನಿವರ್ತಕವನ್ನು ಕಮ್ಮಿ ಮಾಡೋದಕ್ಕೆ ಅವರು ಅವರೇ ಅಗ್ರಿ ಮಾಡಿಕೊಂಡು ಭಾಳಷ್ಟು ಕಡಿಮೆ ಆಗಿದೆ.
ಹ್ಞೂ ಒಪ್ಕೊಂಡಿದ್ದಾರೆ. ಹ್ಞೂ
I think one fourth last year ಏನಿತ್ತು ಅದರಿಂದ ಭಾಳಷ್ಟು ಕಡೆ ಒನ್ ಫೋರ್ತ್ ಸೌಂಡ್ ಅಷ್ಟೇ ಬರೋದು ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಲ್ಲದೆ ನಾವು ಈವನ್ ಪೊಲ್ಯೂಷನ್ ಕಂಟ್ರೋಲ್ ಅವ್ರಿಗೆ ಹೇಳಿದ್ದೀವಿ, ಕ್ರಮ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ.
ಹಾಂ
ಸೊ ಅವ್ರಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಕೇಸ್ ಮಾಡುವಾಗ ಇದಕ್ಕೆ ಕೇಸು ಸ್ಟ್ರಾಂಗ್ ಆಗಿರ್ತದೆ. ಸೊ ಅವ್ರಿಗೂ ಕೂಡ ಲೆಟ್ರನ್ನು ಬರೆದಿದ್ದೀವಿ. ಇವ್ರಿಗೆ ಆಲ್ರೆಡಿ ಮೀರಿ ಹೋಗಬಾರ್ದಂದರೆ ಇವ್ರಿಗೂ ಸೂಚಿಸಲಾಗಿದೆ ಮತ್ತು ರೈಟಿಂಗಲ್ಲಿ ಕೂಡ ನಾವು ತೊಗೊಂಡಿದ್ದೀವಿ.
ಮತ್ತು ಪಟಾಕಿಗಳನ್ನು ಒಡೆಯುವಂಥದ್ದು ಅಂಥದ್ದೇನು ಸಮಸ್ಯೆ ಇಲ್ಲ ಅಂತ.
ನಾವು ಆ ಡೆಸಿಬಲ್ ಲಿಮಿಟ್ಸ್ ಯಾವ ಕಾರಣಕ್ಕೂ ಯಾವ ರೀತಿಯಲ್ಲಿ ನಾವು ವೈಲೇಟ್ ಮಾಡಬಾರ್ದು.
ಹ್ಞೂ
ಸೊ ಅದು ಪಟಾಕಿ ಇರಲಿ ಯಾವುದೇ ಇರಲಿ ಅಂತ ಒಂದು ಕಾನೂನಿದೆ, ಅದನ್ನು ನಾವು ಪಾಲಿಸಬೇಕಾಗುತ್ತದೆ. ಅದು ಪಾಲಿಸ ನಾವು ಎನ್ಫೋರ್ಸ್ ಮಾಡ್ತೀವಿ.
ಹ್ಞೂ ಅದಕ್ಕೆ ಹಾಂ ಹ್ಞೂ ಇದು ಮುಖ್ಯವಾಗಿ ಮಡಿಕೇರಿಗೆ ಸಂಬಂಧಪಟ್ಟಾಯಿತು. ಇನ್ನು ಅದು ಗೋಣಿಕೊಪ್ಪದಲ್ಲೂ ಕೂಡ ಅಲ್ಲೂ ವಿಜೃಂಭಣೆಯಿಂದ ದಸರಾ ನಡೆಯುತ್ತೆ.
ಹ್ಞೂ
ಅಲ್ಲಿ ಏನಾದರೂ ವ್ಯವಸ್ಥೆಗಳನ್ನು ಕೈಗೊಂಡಿದ್ದೀರಾ?
ಸೊ ಅಲ್ಲಿಗೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬರೇ ಬರ್ಬೋದು ಅಂದರೆ ನಾವು ಆ್ಯಂಟಿಸಿಪೇಟ್ ಮಾಡ್ತಾ ಇದ್ವಿ. ಸೊ ಅಲ್ಲಿಗೆ ನಮಗೆ ಪರ್ಟಿಕ್ಯುಲರ್ಲಿ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಮೇಲ್ಗಡೆ ನಾವು ರೋಡ್ ಡೈವರ್ಷನ್ ಇದೆಲ್ಲ ಮಾಡೋದಕ್ಕೆ ಹೇಳಿದ್ದೀವಿ. ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ಬರೆ ಡೈವರ್ಷನ್ಗೆ ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ, ಹೊರಗಡೆಯಿಂದ ಬರೋರ್ಗೆ ಪಾರ್ಕಿಂಗ್ ವ್ಯವಸ್ಥೆನೂ ನಾವು ಹೇಳಿದ್ದೀವಿ. ವಿರಾಜಪೇಟೆಯಲ್ಲಿಂದ ಹೋಗುವಾಗ ನಾವು ಕಳತ್ಮಾಡ್ ಕಡೆ ಡೈವರ್ಷನ್ ಮಾಡಿ ಪಾಲಿಬೆಟ್ಟ, ತಿತಿಮತಿ, ಮೈಸೂರು, ಆ ಮೈಸೂರು ಕಡೆ ಹೋಗುವವರೆಗೆ ವಿರಾಜಪೇಟೆಯಲ್ಲಿಂದ ಹಾಕತ್ತೂರು ಕಡೆ ಡೈವರ್ಟ್ ಮಾಡಿ ಅಲ್ಲಿಂದ ಪೊನ್ನಂಪೇಟೆ, ಶ್ರೀಮಂಗಲ ಹೋಗುವವರು ಡೈವರ್ಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಸೊ ಇವರು ತಿತಿಮತಿಗೂ ಹೋಗ್ಬೋದು. ಹಾಕತ್ತೂರು ರೋಡು ಸ್ವಲ್ಪ ಚೆನ್ನಾಗಿದೆ ಅಂದ್ರೆ ಅನಿಸೋದು. ಸೊ ಹಾಕತ್ತೂರು ರೋಡ್ ಮೂಲಕ ಡೈವರ್ಷನ್ ಮಾಡಿ ಮೈಸೂರು ಹೋಗೋರು ಹೋಗ್ಬೋದು, ಪೊನ್ನಂಪೇಟೆ ಹೋಗೋರು ಹೋಗ್ಬೋದು. ಸೊ ಡೈವರ್ಷನ್ ಎರಡು ಕಡೆನೂ ಆಗಿದೆ. ಅದಲ್ಲದೆ ವಿರಾಜಪೇಟೆಯಲ್ಲಿಂದ ಹೋಗುವವರೆಗೆ ಕಾವೇರಿ ಕಾಲೇಜಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ವಿ. ಮೈಸೂರಿನಿಂದ ಬರುವವರಿಗೆ ಆರ್ ಎಮ್ ಸಿ ಯಾರ್ಡ್ ಕಡೆ ಮಾಡಿದ್ವಿ. ಅಮ್ಮತ್ತಿ ಮತ್ತು ಪೊನ್ನಂಪೇಟೆ ಕಡೆಯಿಂದ ಬರುವಾಗ ರುದ್ರಭೂಮಿ ಕಡೆ ಅಲ್ಲಿ ಒಂದು ಜಾಗ ಇದೆ.
ಜಾಗ ಇದೆ.
ಸೊ ಅಲ್ಲಿ ನಾವು ವ್ಯವಸ್ಥೆ ಮಾಡಿದ್ವಿ. ಸೊ ಅಮ್ಮತ್ತಿಯಲ್ಲಿ ರೋಡ್ ಸೈಡಲ್ಲಿ ಸ್ವಲ್ಪ ನಮ್ಮ ಪೊಲೀಸ್ ಮನ್ ಜಾಸ್ತಿ ಹಾಕ್ಕೊಂಡು ರೋಡ್ ಸೈಡಲ್ಲಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅದಕ್ಕೆ ರೋಡ್ ಸೈಡಲ್ಲಿ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡೋದಕ್ಕೆ ಹೇಳಿದ್ವಿ.
ಹ್ಮ್.
ಮಡಿಕೇರಿ ಮತ್ತು ಗೋಣಿಕೊಪ್ಪ ಎರಡು ಕಡೆನೂ ಕೂಡ ಲಿಕ್ಕರ್ ಬ್ಯಾನ್ ಲಿಕ್ಕರ್ ಬ್ಯಾನ್ ಅವತ್ತಿನ ದಿವಸ ನೆಕ್ಸ್ಟ್ ಡೇ ಬರೆ ಹನ್ನೆರಡನೇ ತಾರೀಕಿಗೆ ಸಂಪೂರ್ಣವಾಗಿ ಇರ್ತದೆ.
ಹಾಂ. ಹ್ಮ್.
ಮತ್ತು ಹದಿಮೂರನೇ ತಾರೀಕು ಮಧ್ಯಾಹ್ನ ಬರೆ ನಾವು ಲಿಕ್ಕರ್ ಬ್ಯಾನಕ್ಕೆ ನಾವು ಆರ್ಡ್ರ್ ಆಲ್ಮೋಸ್ಟ್ ಆಗಿದೆ. ಸೊ ಅದಕ್ಕೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ, ಆರ್ಡ್ರ್ ಆಗುತ್ತದೆ.
ಹ್ಮ್. ಹ್ಮ್. ಮತ್ತು ಮಾದಕ ವಸ್ತುಗಳ ವ್ಯಸನ ಕೂಡ ಕಂಡುಬರುತ್ತೆ. ಈ ಸಂದರ್ಭದಲ್ಲೂ ಅದ್ರ ಕಡೆ ಕಣ್ಣಿಟ್ಟೇ ಇಟ್ಟಿರ್ತೀರಿ.
ಸೊ ಈ ಸಂದರ್ಭದಲ್ಲಿ ಚೆಕ್ ಪೋಸ್ಟಲ್ಲಿ ಈ ಸಾರಿ ಸ್ವಲ್ಪ ಜಾಸ್ತಿ ಮೆನ್ ಹಾಕ್ತಾ ಇದ್ದೀವಿ.
ಹ್ಮ್.
ಜಾಸ್ತಿ ಮೆನ್ ಹಾಕಿಬಿಟ್ಟು ಟೂ ತ್ರೀ ಥಿಂಗ್ಸ್, ಒಂದು ಲಿಕ್ಕರ್, ಎರಡು N D P S narcotic drugs.
ಹ್ಮ್. ಹ್ಮ್.
So ಇದು ಎರಡಕ್ಕೂ ಪ್ರಯಾರಿಟಿ ಕೊಟ್ಟು ರ್ಯಾಂಡಮ್ ಚೆಕ್ಕಿಂಗ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಸೊ ಎಲ್ಲ ಗಾಡಿನೂ ಕೂಡ ಆಲ್ಮೋಸ್ಟ್ ನಾವು ಚೆಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್. ಹ್ಮ್.
ಇದು ಮಾಡೋ ಸಂದರ್ಭದಲ್ಲಿ ನಮಗೆ ಕ್ರೈಮ್ ಕಂಟ್ರೋಲ್ ಆಗುತ್ತದೆ ಮತ್ತು ಪ್ರಿವೆನ್ಷನ್ ಆಗುತ್ತದೆ.
ಹ್ಮ್. ಹಾಂ, ತಡೆಗಟ್ಟೋದು ಬಹಳ ಮುಖ್ಯ.
ತಡೆಗಟ್ಟುವುದು ನಮಗೆ ಉದ್ದೇಶ.
ಹಾಂ, ಅಪರಾಧ ಆಗೋದಕ್ಕಿಂತ ಮುಂಚೆ ತಡೆಗಟ್ಟಿದ್ರೆ ಬಹಳ ಎಲ್ಲರಿಗೂ ಕ್ಷೇಮನೇ ಅದು.
ಕರೆಕ್ಟ್.
ಹಾಂ. ಇನ್ನು ಕೆಲವು ಕಡೆ ತಾವು ಈ ಸಹಾಯ ವೇದಿಕೆಗಳು, ಹೆಲ್ಪ್ ಡೆಸ್ಕ್ ಮಾಡಿದ್ದೀವಿ ಅಂತ ಹೇಳಿದ್ರಿ. ಇನ್ನೂ ಸಹಾಯವಾಣಿ ಇಂಥದ್ದೇನಾದರೂ ಇದೆಯಾ? ಏನಾದರೂ ಕೆಲವರಿಗೆ ತೊಂದರೆ ಆದಾಗ ಹೆಲ್ಪ್ ಲೈನ್ ಅಂತ ಏನಾದ್ರು?
ನಮಗೆ ನ್ಯಾಷನಲ್ ಹೆಲ್ಪ್ಲೈನ್ ನೂರ ಹನ್ನೆರಡು ಇರ್ತದೆ.
ಹಾಂ ಹಾಂ.
ಸಿ ನೂರ ಹನ್ನೆರಡು ಈಗ ನೂರ ಎಂಟು ಥರ ನೂರ ಹನ್ನೆರಡು ಡೆವಲಪ್ ಆಗ್ತಾ ಇದೆ.
ಹ್ಞೂ.
ನೂರ ಎಂಟು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ.
ಹ್ಞೂ.
Similarly not only in Karnataka, ಎಲ್ಲಿ ಹೋಗ್ತೀವಿ ಅಂದರೆ ನೂರ ಹನ್ನೆರಡಕ್ಕೆ ನೀವು ಕಾಲ್ ಮಾಡಬಹುದು.
ಹಾಂ.
Not only in Karnataka, even ಬೇರೆ ರಾಜ್ಯಗಳಿಗೆ ಹೋಗೋ ಸಂದರ್ಭದಲ್ಲಿ ನೂರ ಹನ್ನೆರಡಕ್ಕೆ ಕಾಲ್ ಮಾಡಬಹುದು.
ಹ್ಞೂ. ಹ್ಞೂ.
ಸೊ ನಾನು ಕೂಡ ಬ್ಯಾಂಗ್ಳೂರು ಸಿಟಿಯಲ್ಲಿರುವಾಗ ಈ ನೂರ ಹನ್ನೆರಡಲ್ಲಿ ವರ್ಕ್ ಮಾಡಿದೆ. ಸುಮಾರು ಎಂಬತ್ತು ಜನ ಪಬ್ಲಿಕ್ ಕಾಲನ್ನು ರಿಸೀವ್ ಮಾಡೋದಕ್ಕೆ ಮಾತ್ರ ಇರ್ತಾರೆ.
ಹಾಂ, ಅಷ್ಟು ಜನ ಇರ್ತಾರೆ.
Call centre, centralised call centre, ನಮಗೆ ಅಲ್ಲಿಂದ ನಮಗೆ ಮಾಹಿತಿ ಬರ್ತದೆ ನಮಗೆ ಮಾಹಿತಿ ಬರ್ತದೆ.
ನಿಮಗೆ ಮಾಹಿತಿ ಬರುತ್ತೆ ಇಲ್ಲಿ ಕೊಡಗು ಜಿಲ್ಲೆಗೆ.
ಸೊ ಇದು response time is like very very less.
ಹ್ಞೂ.
So ಒಂದು ಹದಿನೈದು ನಿಮಿಷದಲ್ಲಿ ಆವ್ರೇಜ್ ಆಗಿ ಹದಿನೈದರಿಂದ ಹದಿನಾರು ನಿಮಿಷದಲ್ಲಿ ನೀವು ಕಾಲ್ ಮಾಡಿ ಹದಿನಾರು ನಿಮಿಷದಲ್ಲಿ ನಿಮ್ಮ ಸ್ಥಳದಲ್ಲಿ ಪೊಲೀಸರು ಬಂದಿರ್ತಾರೆ.
ಹಾಂ, ಬಂದು ಅದಕ್ಕೆ ಸಂಬಂಧಪಟ್ಟ ಹಾಂ
ಇದು ಆವರೇಜ್. ಇದು ಎಲ್ಲಿ ಅಂದರೆ ನಮ್ಮ ಕುಟ್ಟಾನಲ್ಲಿ ಇರಲಿ, ಶ್ರೀಮಂಗ್ಲನಲ್ಲಿ ಎಲ್ಲ ಸೇರಿ ಆವರೇಜ್. ಮಡಿಕೇರಿ ಟೌನಲ್ಲಿ ಇರುವಾಗ ಐದು ಹತ್ತು ನಿಮಿಷದಲ್ಲಿ ರೀಚ್ ಆಗಿರ್ತಾರೆ.
ಹ್ಞೂ ಹ್ಞೂ ಒಟ್ಟಾರೆ ನಮ್ಮ ಸಾರ್ವಜನಿಕರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ರಾಮರಾಜನ್ ಅವರು ಈ ಸಂದರ್ಭದಲ್ಲಿ?
ಸೊ ಒಂದು ಅವತ್ತು ಒಂದು ಲಕ್ಷ ಜನ ಬರ್ತಾರೆ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವಾಹನಗಳು ಬರ್ತದೆ. ಇದು ಎರಡು ಮ್ಯಾನೇಜ್ ಮಾಡಬೇಕಾದ್ರೆ ಪ್ರತಿಯೊಬ್ಬರಿಗೂ ಏನಿರ್ತದೆ, ನಾನು ಆ ಸ್ಥಳಕ್ಕೆ ಹೋಗಬೇಕು, ಅಲ್ಲಿಯೇ ಇಳಿಬೇಕು, ಹತ್ತಿರನೇ ನಾವು ಪಾರ್ಕ್ ಮಾಡಬೇಕು. ಇಪ್ಪತ್ತೈದು ಸಾವಿರ ಜನರಿಗೂ ಒಂದು ಲಕ್ಷ ಜನರಿಗೂ ನಾವು ಹಂಗೇನೆ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಪಾರ್ಕಿಂಗ್ ವಿಚಾರದಲ್ಲಿ ಪೊಲೀಸರ ಜೊತೆ ಜಗಳ ಮಾಡ್ಕೊಳ್ಳೋದು ಬೇಡ. ಪಾರ್ಕಿಂಗ್ ಸ್ಥಳಗಳನ್ನು ಆಲ್ರೆಡಿ ಐಡೆಂಟಿಫೈ ಗುರುತಿಸಿದ್ದೀವಿ, ಅಲ್ಲಿಗೆ ಪಾರ್ಕಿಂಗ್ ಸ್ಥಳಗಳಿಗೆ ಹೋಗಿ ವಾಹನಗಳನ್ನು ಪಾರ್ಕ್ ಮಾಡಬೇಕಾಗುತ್ತದೆ. ರೋಡ್ ಸೈಡಲ್ಲಿ ಪರ್ಟಿಕ್ಯುಲರ್ಲಿ ಈ ಹೈವೇ, ನಮ್ಮ ಮ್ಯಾಂಗ್ಳೂರು ಟು ಮೈಸೂರು ಹೈವೇ ಇರಲಿ, ಅದಲ್ಲದೆ ವಿರಾಜಪೇಟೆ ರೋಡು ಕೂಡ ಇರಲಿ, ಇದು ಎರಡಲ್ಲಿ ನೀವು ರೋಡ್ ಸೈಡ್ ಪಾರ್ಕಿಂಗನ್ನು ಅವಾಯ್ಡ್ ಮಾಡುವಾಗ ನೀವು ರಿಟರ್ನ್ ಹೋಗುವುದು ಚೆನ್ನಾಗಿ ಆಗ್ತದೆ. ಸೊ ಅದಕ್ಕಾಗಿ ನಾವು ಪಾರ್ಕಿಂಗನ್ನು ಟೌನ್ಲಿಂದ ಸ್ವಲ್ಪ ತಾಳತ್ತಮನೆ ಮತ್ತು ಮೇಕೇರಿಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿಂದ ಆಟೋ ಇರ್ತದೆ ನಿಮಗೆ, ಇಲ್ಲ ಫ್ರೆಂಡ್ಸ್ ಜೊತೆ ಬರ್ತೀರಂದ್ರೆ ನಡ್ಕೊಂಡು ಬರ್ಬೋದು ಆರಾಮಾಗಿ. ಸೊ ಅದಕ್ಕೆ ಕೋಆಪ್ರೇಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಪೊಲೀಸರು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಅವರ್ಸ್ ಕಂಟಿನ್ಯೂಸ್ ಕೆಲಸ ಮಾಡ್ತಾರೆ.
ಹೌದು, ಇದ್ದೇ ಇರ್ತಾರೆ.
ಸ್ಟ್ರೆಸ್ಸಲ್ಲಿ they are also normal human being, ಸ್ಟ್ರೆಸ್ಸಲ್ಲಿ ಅವರು ಕೂಡ ಇರ್ತಾರೆ.
ಹೌದೌದು.
ನೀವು ಸಹಕಾರ ಕೊಡಬೇಕು.
ಹ್ಞೂ
ಸೊ ಈ ಸೆಲೆಬ್ರೇಷನ್ ಎಲ್ಲರಿಗೂ ಸೆಲೆಬ್ರೇಷನ್ ಆಗಿರಬೇಕು.
ಹೌದು.
ಅಲ್ಲಿ ಬಂದ್ಬಿಟ್ಟು ನನಗೆ ಅಲ್ಲಿ ಬಿಡಿ ಇಲ್ಲಿ ಬಿಡಿ ಅಂದರೆ ಹೇಳೋದು ಬೇಡ. ಹೆಚ್ಚು ಕಡಿಮೆ ಆಗುತ್ತಂದ್ರೂ ಸ್ವಲ್ಪ ನಿಧಾನಕ್ಕೆ ಮಾತಾಡಿ, ಎಲ್ಲರೂ ಸೆಲೆಬ್ರೇಷನ್ ಮೂಡಲ್ಲಿ ಇರಿ, ಯಾವುದು ಜಗಳ ಮಾಡೋ ಮೂಡಲ್ಲಿ ಬರೋದು ಬೇಡ. ಮತ್ತು ಯಾವುದೇ ಒಂದು ಘಟನೆಗಳಾಗುವಾಗ ಇಮಿಡಿಯೇಟ್ಲಿ ಸಾರ್ವಜನಿಕರಾಗಿ ಒಂದು ಹೆಣ್ಮಕ್ಳಿಗೆ ಯಾರೋ ಒಬ್ಬರು ತೊಂದರೆ ಕೊಡ್ತಾರೆ ಅಂದರೆ ಪೊಲೀಸ್ ಬರೋದು ಬರ ನೀವು ಕಾಯಬೇಕಂದ್ರೆಲ್ಲ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ಇಂಥಗ ಒಂದು ಮಾಡ್ತಾ ಇದ್ದಾರೆ ಅಲ್ಲಿ ಅಂದರೆ ಹೇಳಿ.
ಹ್ಞೂ
ಇಲ್ಲ ನಿಮ್ಮ ಕೈಯಲ್ಲಿ ಆಗತ್ತಂದ್ರೆ ಹೇಳಬೇಕು, ಇಂಥಗ ಮಾಡಬಾರ್ದಂದ್ರೆ ಹೇಳೋದು ಅಲ್ಲಿ there is nothing wrong. So ಇದೆಲ್ಲ ಮಾಡುವಾಗ ಈ ಸೆಲೆಬ್ರೇಷನ್ ಒಳ್ಳೆಯ ಒಂದು ಸೆಲೆಬ್ರೇಷನ್ ಮೂಡಲ್ಲಿ ಇರ್ತದೆ. ಸೊ ನಮ್ಮ safety of every one can be ensured.
ಹೌದೌದು. ಈ ದಸರಾ ಸಂಭ್ರಮವಾಗಿರಬೇಕು, ಆದರೆ ಸುರಕ್ಷಿತವಾಗಿರಬೇಕು.
Correct.
ಇದು ಪೊಲೀಸ್ ಇಲಾಖೆಯ ಉದ್ದೇಶ. ನಮ್ಮ ಸಾರ್ವಜನಿಕರು ಕೂಡ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಕೊಡ್ತಾರೆ ಅಂತ ನಾವು ಕೂಡ ಆಶಿಸ್ತೀವಿ. ತುಂಬ ಸಂತೋಷ ರಾಮರಾಜನ್ ಅವರೇ, ತಾವು ನಮ್ಮ ಈ ಆಕಾಶವಾಣಿ ನಿಲಯಕ್ಕೆ ಆಗಮಿಸಿ ಈ ಮಡಿಕೇರಿ ಮತ್ತು ಈ ಕೊಡಗು ಜಿಲ್ಲೆಯಲ್ಲಿ ನಡೆಯುವಂತಹ ದಸರಾಕ್ಕೆ ಕಾನೂನು ಸುವ್ಯವಸ್ಥೆಯನ್ನು ಯಾವ ರೀತಿ ಮಾಡಿದಿರಿ ಅನ್ನೋದ್ರ ಬಗ್ಗೆ ನಮ್ಮ ಜನರಿಗೆ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನನಗೆ ಇಂಥ ಒಂದು ಸಾರ್ವಜನಿಕರ ಜೊತೆ ಇಂಟ್ರಾಕ್ಷನ್ ಮಾಡಿಕೊಂಡು ಕೊಳ್ಳೋದಕ್ಕೆ ನೀವೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ಕೊಳ್ತೀನಿ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ಕೊಳ್ತೀನಿ. Thank you so much.
ಇದುವರೆಗೆ ಕೊಡಗು ಜಿಲ್ಲೆಯಲ್ಲಿ ದಸರಾ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೈಗೊಂಡಿರುವ ಕ್ರಮಗಳನ್ನು ಕುರಿತು ಕೊಡಗು ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕೆ ರಾಮರಾಜನ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.